ಅತ್ಯಂತ ನೋವನ್ನುಂಟು ಮಾಡುವಂಥ ಸಂಗತಿ ಅಂತ ಹೇಳಿದರೆ, ಈಗೇನು ನಿರಂತರವಾಗಿ ಶ್ರೀ ಕ್ಷೇತ್ರ ಹಾಗೂ ಸನ್ಮಾನ್ಯ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಅತ್ಯಂತ ಅವಹೇಳನಕಾರಿಯಾಗಿರ್ತಕ್ಕಂಥ ಹೇಳಿಕೆಗಳನ್ನು ಕೆಲವು ವ್ಯಕ್ತಿಗಳು ನೀಡುವಂಥದ್ದನ್ನು ನೋಡಿ ಇಡೀ ಕರ್ನಾಟಕದ ಎಲ್ಲ ಧಾರ್ಮಿಕ ಸಮೂಹಕ್ಕೆ ಅತ್ಯಂತ ನೋವನ್ನುಂಟು ಮಾಡಿರುವಂಥದ್ದು. ಸುಮಾರು ದಶಕಗಳಿಂದಲೂ ಸಹ ಶ್ರೀ ಕ್ಷೇತ್ರವನ್ನು ಮುನ್ನಡೆಸಿಕೊಂಡು ಬಂದಿರತಕ್ಕಂಥ ಹೆಗ್ಗಡೆಯವರು ಅತ್ಯಂತ ಸರಳ, ಸಜ್ಜನಿಕೆ ಹಾಗೂ ಸಚ್ಚಾರಿತ್ರ್ಯವಂತರು ಅನ್ನುವಂಥದ್ದನ್ನು ಯಾರೂ ಮರೆಯುವಂತಿಲ್ಲ. ಈ ರೀತಿ ಘಟನೆಗಳಿಂದ ಶ್ರೀ ಹೆಗ್ಗಡೆಯವರಿಗೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ಧಾರ್ಮಿಕ, ಸಾಮಾಜಿಕ, ರಾಜಕೀಯ ರಂಗದ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಸಹ ಯೋಚನೆ ಮಾಡುವಂಥ ಸಂದರ್ಭ ಬಂದಿದೆ. ಯಾಕಂತೇಳಿದರೆ ಶ್ರೀ ಕ್ಷೇತ್ರದಲ್ಲಿ ಯಾವುದೇ ಥರದ ಅಹಿತ ಘಟನೆಗಳು ನಡೆಯದೇ ಇದ್ದಂಥ ಸಂದರ್ಭದಲ್ಲಿಯೂ ಸಹ ಶ್ರೀ ಕ್ಷೇತ್ರವನ್ನು, ಹೆಗ್ಗಡೆಯವರನ್ನು ಗುರಿಯಾಗಿಟ್ಟುಕೊಂಡು ತೇಜೋವಧೆ ಮಾಡುವಂಥದ್ದು ಅತ್ಯಂತ ದುರದೃಷ್ಟಕರ. ಈಗಾಗಲೇ ನಾವು ಹೆಗ್ಗಡೆಯವರನ್ನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವರು ಒಂದು ಮಾತನ್ನು ಹೇಳಿದರು, ಶ್ರೀ ಕ್ಷೇತ್ರ ಅತ್ಯಂತ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದೆ, ನಾವು ಸಹ ಸರ್ಕಾರದವರು ರಚಿಸಿರುವಂಥ SITಯನ್ನು ಭಾಳಷ್ಟು ಸಂತೋಷದಿಂದ ನಾವು ಸ್ವಾಗತ ಮಾಡಿದ್ದೇವೆ. ಕಾರಣ ಏನು ಅಂತ ಹೇಳಿದರೆ, ಜನರ ಮನಸ್ಸಿನಲ್ಲಿ ಗೊಂದಲ ಇರಬಾರ್ದು, ಜನರ ಮನಸ್ಸಿನಲ್ಲಿ ಸಂಶಯ ಇರಬಾರ್ದು. ಸಮಾಜದಲ್ಲಿ, ರಾಜ್ಯದಲ್ಲಿ, ಹೊರ ರಾಜ್ಯದಲ್ಲಿ, ದೇಶದಲ್ಲಿ ಕ್ಷೇತ್ರದ ಬಗ್ಗೆ ಇರ್ತಕ್ಕಂಥ ನಂಬಿಕೆ ಅನ್ನುವಂಥದ್ದು ಒಮ್ಮೆ ಸಂಪೂರ್ಣ ಅದು ಹೋಗಬೇಕು, ಜನರಲ್ಲಿ ಒಂದು ಶ್ರದ್ಧೆ, ನಂಬಿಕೆ ಮೂಡಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ಅದನ್ನು ಸ್ವಾಗತ ಮಾಡಿದ್ದೇವೆ ಎನ್ನುವಂಥ ಮಾತನ್ನು ಹೇಳಿದರು. ನಾವು ಕೇಳುವಂಥದ್ದು ಇಷ್ಟೇ, ಸರ್ಕಾರ ಆಗಲಿ ಯಾರೇ ಆಗಲಿ ಇಂಥ ವ್ಯಕ್ತಿಗಳಿಗೆ ತಕ್ಷಣ ಅವ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕಾಗ್ತದೆ. ಯಾಕಂತ ಹೇಳಿದರೆ ಒಬ್ಬ ಸಾಮಾನ್ಯ ವ್ಯಕ್ತಿಯ ತೇಜೋವಧೆ ಮಾಡಿದಂಥ ಸಂದರ್ಭದಲ್ಲಿಯೂ ಸಹ ಅವರನ್ನು ತಕ್ಷಣ ಪೊಲೀಸರು ಬಂಧಿಸ್ತಾರೆ, ಅವ್ರ ಬಗ್ಗೆ ಕ್ರಮ ಕೈಗೊಳ್ತಾರೆ. ಯಾಕಂತೇಳಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಬ್ಬ ವ್ಯಕ್ತಿಯನ್ನು ತೇಜೋವಧೆ ಮಾಡುವಂಥದ್ದು ಸೂಕ್ತ ಅಲ್ಲ ಅನ್ನುವಂಥ ಅನೇಕ ನಮ್ಮ ದೇಶದ ಉಚ್ಚ ನ್ಯಾಯಾಲಯದ ಆದೇಶಗಳು ಸಹ ಇರುವಂಥ ಸಂದರ್ಭದಲ್ಲಿ ಅವರ ತೇಜೋವಧೆಯನ್ನು, ಕ್ಷೇತ್ರದ ತೇಜೋವಧೆಯನ್ನು ಮಾಡುವಂಥದ್ದನ್ನು ನೋಡಿಕೊಂಡು ಕೂತಿರ್ತಕ್ಕಂಥದ್ದು ಸರ್ಕಾರದ ಕ್ರಮ ಅಷ್ಟೊಂದು ಸೂಕ್ತ ಅಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಇಷ್ಟೇ ಹೇಳುವಂಥದ್ದು.
ಹೆಗ್ಡೆಯವರಿಗೆ ಇಡೀ ಕರ್ನಾಟಕಾದ್ಯಂತ ಬೆಂಬಲ ವ್ಯಕ್ತ ಮಾಡುವಂಥ ಸಂದರ್ಭದಲ್ಲಿ ನಾವು ಸಹ, ಅಂದರೆ ಕರ್ನಾಟಕದ ಎಲ್ಲ ಮಠಾಧೀಶರು ಸಹ ಅವರಿಗೆ ಅವರ ಒಂದು ಅವರಿಗೆ ನೈತಿಕವಾಗಿ ಬೆಂಬಲ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಸ್ವಾಮಿಗಳ ನಡೆ ಧರ್ಮಸ್ಥಳದ ಕಡೆ ಎನ್ನುವಂಥ ಒಂದು ಯೋಜನೆಯನ್ನು ಬಹಳಷ್ಟು ಕರ್ನಾಟಕದ ಎಲ್ಲ ಸಮಾಜದ ಗುರುಗಳು ಸಹ ಹಮ್ಮಿಕೊಂಡಿರುವಂಥದ್ದು. ಮುಂದಿನ ದಿನಗಳಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲ ಸಮಾಜದ ಧಾರ್ಮಿಕ ಮುಖಂಡರು ಸೇರಿ ಸನ್ಮಾನ್ಯ ಶ್ರೀ ಹೆಗಡೆಯವರಿಗೆ ನೈತಿಕ ಬೆಂಬಲವನ್ನು ನೀಡುವಂಥ ಕೆಲಸ ಖಂಡಿತ ನಡೀತದೆ ಎನ್ನುವಂಥ ಮಾತನ್ನು ಹೇಳಿ, ಆದ್ದರಿಂದ ಎಲ್ಲ ಸಮಾಜದ ಪೂಜ್ಯ ಮಹಾಸ್ವಾಮಿಗಳವರು ಹೆಗಡೆಯವರಿಗೆ ನೈತಿಕ ಬೆಂಬಲವನ್ನು ನೀಡಬೇಕು, ಅವರ ಜೊತೆ ಇರಬೇಕು, ಅವರಿಗೆ ಕೈ ಜೋಡಿಸ್ಬೇಕು ಅಂತೇಳಿ ಅವರೆಲ್ಲರಲ್ಲಿಯೂ ಸಹ ಮನವಿಯನ್ನು ಮಾಡಿಕೊಳ್ತೇನೆ. ನಮಸ್ಕಾರ. ಬರ್ರಿ ನೀವೊಂದೆರಡು ಮಾತು.
ಧರ್ಮ, ನಾವೆಲ್ಲ ಭಾರತೀಯರು. ಈ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಾವೆಲ್ಲರೂ ಕೂಡ ಬಂದಿದ್ದೇವೆ. ನಾನು ಹೇಳೋದು ಒಂದೇ ಮಾತು, ಧರ್ಮಸ್ಥಳ ಇದು ಧರ್ಮವಾಗಿ ಉಳಿಬೇಕು. ಸೂರ್ಯ ಮತ್ತು ಸೂರ್ಯ ಚಂದ್ರರ ಹಾದಿಯಾಗಿ 100 ವರ್ಷ 1000 ವರ್ಷ ಬೆಳಕನ್ನು ಬಂದಿರತಕ್ಕಂಥ ಸಾಂಸ್ಕೃತಿಕ ಒಂದು ಸಂಸ್ಥಾನ. ಆ ಹಿನ್ನೆಲೆಯಲ್ಲಿ ಗುರುಗಳು ಹೇಳ್ದಾಗೆ ನಾವೆಲ್ಲರೂ ಕೂಡ ವೀರೇಂದ್ರ ಹೆಗ್ಗಡೆಯವರ ನಿನ್ನೆ ಇವತ್ತು ಭೇಟಿ ಆಗ್ತಾಯಿದ್ದೀವಿ. ಆ ಹಿನ್ನೆಲೆಯಲ್ಲಿ ಧರ್ಮಸ್ಥಳ ಧರ್ಮವಾಗಿ ಉಳಿಬೇಕು ಎಂಬತಕ್ಕಂಥ ಭಾವನೆ ನಂದು. ಅಧರ್ಮ ಅಳೀತದೆ, ಧರ್ಮ ಉಳಿತದೆ. ಈ ಬಂದಿರತಕ್ಕಂಥ ಕಳಂಕ ಸೂರ್ಯಗೆ ಹೆಂಗೆ ಮೋಡ ಮರೆಯಾಗ್ತದೆಯೋ ಆ ಥರ ನಿಶ್ಚಿತವಾಗಿ ಹೆಗಡೆಯವರಿಗೆ 100 ಕಾಲ ಬಾಳಿ ಎಂಬತಕ್ಕಂಥ ಆಸೆಯನ್ನು ವ್ಯಕ್ತ ಮಾಡಿ ನಮ್ಮ ಮಾತನ್ನು ಮುಗಿಸ್ತೇವೆ.
ಫೋಟೋ ತಕ್ಕೊಳ್ಳಿ.